ಇದೊಂದು ದಕ್ಷಿಣ ಭಾರತದಲ್ಲಿನ ಪ್ರಮುಖ ದೇವಾಲಯ. ಸಾಕಷ್ಟು ಐತಿಹಾಸಿಕ ಹಿನ್ನೆಲೆಯನ್ನೊಳಗೊಂಡ ಈ ದೇವಾಲಯವು ಗಾಳಿಯಲ್ಲಿ ನೇತಾಡುವ ಸ್ತಂಭದಿಂದ ಪ್ರಸಿದ್ಧಿಯನ್ನ ಪಡೆದಿದೆ. ಎಲ್ಲಿದೆ ನೋಡಿ ಆ ದೇವಾಲಯದ ಹಿನ್ನೆಲೆ. ನಮ್ಮ ದೇಶದಲ್ಲಿ ಸಾಕಷ್ಟು ದೇವಾಲಯಗಳನ್ನ ನಾವು ನೋಡಬಹುದು. ಅದರಲ್ಲೂ ದಕ್ಷಿಣ ಭಾರತದಲ್ಲಂತೂ ದೇವಾಲಯಗಳಿಗೆ ಲೆಕ್ಕನೇ ಇಲ್ಲವೆನ್ನಬಹುದು. ಇಲ್ಲಿನ ಪ್ರತಿಯೊಂದು ದೇವಾಲಯವು ಒಂದೊಂದು ಐತಿಹಾಸಿಕ ಹಿನ್ನೆಲೆಯನ್ನ, ನಿಗೂಢತೆಯನ್ನ ಪಡೆದುಕೊಂಡಿದೆ. ಹಾಗೆ ಇಲ್ಲೊಂದು ದೇವಾಲಯವಿದೆ. ಇದು ದಕ್ಷಿಣ ಭಾರತದ ಅತ್ಯಂತ ಪ್ರಸಿದ್ಧ ದೇವಾಲಯಗಳಲ್ಲೊಂದು. ಅದರ ರಹಸ್ಯವನ್ನ ಹೊರಹಾಕಲು ಬ್ರಿಟಿಷರು ಎಷ್ಟೇ ಪ್ರಯತ್ನಿಸಿದರೂ ಸಾಧ್ಯವಾಗಿರಲಿಲ್ಲ. ಯಾವುದು ಗೊತ್ತಾ ಆ ದೇವಾಲಯ? ಈ ದೇವಾಲಯವು ಪ್ರಾಚೀನ ಕಾಲದಿಂದ ಇಂದಿನವರೆಗೂ ಜನರಲ್ಲಿ ಕುತೂಹಲವನ್ನ ಕೆರಳಿಸುತ್ತಲೇ ಇದೆ. ಸಾಮಾನ್ಯವಾಗಿ ಈ ದೇವಾಲಯದ ಬಗ್ಗೆ ಕೇಳಿದವರಿಗೆಲ್ಲರಿಗೂ ಒಮ್ಮೆಯಾದರೂ ನಾನು ಆ ರಹಸ್ಯಗಳನ್ನ ನೋಡಬೇಕೆಂದೆನಿಸುವುದು ಸರ್ವೇ ಸಾಮಾನ್ಯ. ಇದು ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯ ಲೇಪಾಕ್ಷಿಯ ನೇತಾಡುವ ಸ್ತಂಭಗಳ ದೇವಾಲಯವಾಗಿದೆ. ಹ್ಯಾಂಗಿಂಗ್ ಪಿಲ್ಲರ್ ಟೆಂಪಲ್ ಅಂತಾರೆ. ಇದನ್ನ ಸುಮಾರು ಹದಿನಾರನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ಈ ದೇವಾಲಯದಲ್ಲಿ ಶಿವ, ವಿಷ್ಣು ಮತ್ತು ವೀರಭದ್ರ ದೇವರನ್ನ ಪೂಜಿಸಲಾಗತ್ತೆ. ಐತಿಹಾಸಿಕ ಹಿನ್ನೆಲೆಯನ್ನ ಹೊಂದಿರೋ ಈ ದೇವಾಲಯದ ರಹಸ್ಯವೇನು ಗೊತ್ತಾ? ಬನ್ನಿ ತಿಳ್ಕೋಣ. ವಿಜಯನಗರ ವಾಸ್ತುಶಿಲ್ಪದೊಂದಿಗೆ ನಿರ್ಮಿಸಲಾದ ಈ ದೇವಾಲಯವು ವಿಶ್ವ ಪ್ರಸಿದ್ಧಿಯನ್ನ ಪಡೆದುಕೊಂಡಿದ್ದು ತನ್ನ ನೇತನಾಡುವ ಕಂಬಗಳ ಮೂಲಕ. ಹೌದು, ಈ ದೇವಾಲಯದ ಪ್ರಮುಖ ಆಕರ್ಷಣೀಯ ಬಿಂದುವೇ ಈ ಕಂಬವಾಗಿದೆ. ಆಂಧ್ರ ಪ್ರದೇಶದಲ್ಲಿನ ಈ ಲೇಪಾಕ್ಷಿ ದೇವಾಲಯವು ಬರೋಬ್ಬರಿ ಎಪ್ಪತ್ತು ಕಂಬಗಳ ಮೇಲೆ ನಿಂತಿದೆ. ಆದರೆ ಈ ಎಪ್ಪತ್ತು ಕಂಬಗಳಲ್ಲಿ ಒಂದು ಕಂಬವು ನೆಲವನ್ನ ಸ್ಪರ್ಶಿಸುವುದಿಲ್ಲ ಅನ್ನೋದೇ ನಿಗೂಢ. ಈ ಸ್ತಂಭವು ಗಾಳಿಯಲ್ಲಿ ತೇಲಾಡುತ್ತಲೇ ಇರುತ್ತದೆ ಎನ್ನಲಾಗಿದೆ. ಬ್ರಿಟಿಷ್ ಆಳ್ವಿಕೆಯಲ್ಲಿ ಅವರು ಈ ದೇವಾಲಯದ ಕಂಬಗಳ ರಹಸ್ಯವನ್ನ ಭೇದಿಸಲು ಹೋಗಿ ವಿಫಲರಾಗಿದ್ದಾರೆ. ಈ ದೇವಾಲಯವನ್ನ ಹ್ಯಾಂಗಿಂಗ್ ಟೆಂಪಲ್ ಅಂತ ಕೂಡ ಕರೆಯಲಾಗುತ್ತೆ. ಈ ನೇತನಾಡುವ ಸ್ತಂಭದಿಂದ ಈ ದೇವಾಲಯಕ್ಕೆ ಹ್ಯಾಂಗಿಂಗ್ ಟೆಂಪಲ್ ಅನ್ನೋ ಹೆಸರು ಕೂಡ ಬಂದಿದೆ. ಎಪ್ಪತ್ತು ಸ್ತಂಭಗಳ ದೇವಾಲಯದಲ್ಲಿ ಒಂದು ನೇತನಾಡುವ ಸ್ತಂಭವನ್ನ ಹೊರತುಪಡಿಸಿ ಮತ್ತೆ ಉಳಿದೆಲ್ಲ ಅರವತ್ತೊಂಬತ್ತು ಸ್ತಂಭಗಳು ಸಾಮಾನ್ಯ ಸ್ತಂಭಗಳೇ ಆಗಿವೆ. ಹಾಗಾಗಿ ದೇವಾಲಯವು ಅರವತ್ತೊಂಬತ್ತು ಕಂಬಗಳ ಮೇಲೆ ನಿಂತಿದೆಯೇ ಹೊರತು ಒಂದು ಕಂಬಗಳ ಮೇಲಲ್ಲ. ಹಾಗಾಗಿ ಅದರಲ್ಲಿ ಅಚ್ಚರಿ ಪಡುವ ವಿಷಯವೇನಿಲ್ಲವೆಂದು ಬ್ರಿಟಿಷ್ ಆಳ್ವಿಕೆಯ ಸಂದರ್ಭದಲ್ಲಿ ಬ್ರಿಟಿಷ್ನ ಖ್ಯಾತ ಇಂಜಿನಿಯರ್ ಹ್ಯಾಮಿಲ್ಟನ್ ಹೇಳಿಕೆಯೊಂದನ್ನ ನೀಡಿದ್ದಾರೆಂದು ಹೇಳಲಾಗಿದೆ. ದೇವಾಲಯದ ಈ ಸ್ತಂಭದ ರಹಸ್ಯವನ್ನ ತಿಳಿದುಕೊಳ್ಳಲು ಸಾಕಷ್ಟು ಪ್ರಯತ್ನವನ್ನ ಮಾಡಿದ ಬ್ರಿಟಿಷರು ಮತ್ತೆ ಪುನಃ ಸುಮಾರು ಸಾವಿರದ ಒಂಬೈನೂರ ಎರಡರಲ್ಲಿ ಮತ್ತೊಮ್ಮೆ ಇದರ ರಹಸ್ಯವನ್ನ ತಿಳಿಯಲು ಮುಂದಾದರು. ಆಗ ಬ್ರಿಟಿಷ್ ಇಂಜಿನಿಯರ್ ದೇವಾಲಯದ ಆಧಾರ ಸ್ತಂಭ ಯಾವುದೆಂದು ತಿಳಿದರೆ ಗಾಳಿಯಲ್ಲಿ ತೇಲಾಡುತ್ತಿದ್ದ ಆ ಸ್ತಂಭಕ್ಕೆ ಸುತ್ತಿಗೆಯಿಂದ ಜೋರಾಗಿ ಹೊಡೆದನು. ಇದರ ಪರಿಣಾಮ ಏನಾಯಿತು ಗೊತ್ತಾ? ಆ ಬ್ರಿಟಿಷ್ ಇಂಜಿನಿಯರ್ ಸುತ್ತಿಗೆಯಿಂದ ಹೊಡೆಯುವುದಕ್ಕೇನೋ ಹೊಡೆದೇ ಬಿಟ್ಟ, ಆದರೆ ಆ ಸ್ತಂಭಕ್ಕೆ ಏನೂ ಆಗಲೇ ಇಲ್ಲ. ಬದಲಾಗಿ ಗಾಳಿಯಲ್ಲಿ ತೇಲಾಡುತ್ತಿದ್ದ ಸ್ತಂಭದಿಂದ ಸರಿಸುಮಾರು ಇಪ್ಪತ್ತೈದು ಅಡಿ ದೂರದಲ್ಲಿದ್ದ ಕಂಬಗಳ ಮೇಲೆ ಬಿರುಕು ಕಾಣಿಸಿಕೊಂಡಿತು. ಆಗ ಬ್ರಿಟಿಷರಿಗೆ ಗಾಳಿಯಲ್ಲಿ ತೇಲಾಡುತ್ತಿರುವ ಈ ಸ್ತಂಭವೇ ದೇವಾಲಯದ ಆಧಾರ ಸ್ತಂಭವೆಂದು ತಿಳಿಯಿತು. ದೇವಾಲಯದ ಸಂಪೂರ್ಣ ತೂಕವನ್ನು ಕೂಡ ಈ ಗಾಳಿಯಲ್ಲಿ ನೇತನಾಡುವ ಸ್ತಂಭದಲ್ಲಿರುವುದು ಅನ್ನೋದು ಮನವರಿಕೆಯಾಯಿತು. ತದನಂತರ ತನ್ನ ಹೇಳಿಕೆಯನ್ನ ಹಿಂತೆಗೆದುಕೊಂಡನು. ಈ ದೇವಾಲಯದ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ವಿಭಿನ್ನ ಅಭಿಪ್ರಾಯಗಳಿವೆ. ಶಿವನ ರೌದ್ರಾವತಾರ ಅಥವಾ ವೀರಭದ್ರ ಅವತಾರದ ಪ್ರತೀಕವಾಗಿ ಈ ದೇವಾಲಯದಲ್ಲಿ ಸ್ವಯಂಭೂ ಶಿವಲಿಂಗವನ್ನ ನೋಡಬಹುದಾಗಿದೆ. ಕೆಲವೊಂದು ಮಾಹಿತಿಯ ಪ್ರಕಾರ ಈ ಶಿವಲಿಂಗವು ಹದಿನೈದನೇ ಶತಮಾನದವರೆಗೂ ಸೂರಿಲ್ಲದೆ ಇದ್ದಿತು. ಅಂದರೆ ಈ ಶಿವಲಿಂಗಕ್ಕೆ ಯಾವುದೇ ರೀತಿಯ ಮೇಲ್ಛಾವಣಿ ಇರಲಿಲ್ಲ. ತದನಂತರ ಸುಮಾರು ಸಾವಿರದ ಐನೂರ ಮೂವತ್ತೆಂಟರಲ್ಲಿ ವಿಜಯನಗರ ರಾಜನೊಂದಿಗೆ ಕೆಲಸ ಮಾಡುತ್ತಿದ್ದ ವಿರೂಪಣ್ಣ ಮತ್ತು ವೀರಣ್ಣ ಈ ಇಬ್ಬರು ಸಹೋದರರು ಈ ದೇವಾಲಯವನ್ನ ನಿರ್ಮಿಸಿದ್ದಾರೆಂದು ಹೇಳಲಾಗಿದೆ. ಇನ್ನು ಕೆಲವೊಂದು ಪೌರಾಣಿಕ ನಂಬಿಕೆಗಳ ಪ್ರಕಾರ ಅದೇ ಸಮಯದಲ್ಲಿ ಲೇಪಾಕ್ಷಿ ದೇವಾಲಯದ ಸಂಕೀರ್ಣದಲ್ಲಿರೋ ವೀರಭದ್ರ ದೇವಾಲಯವನ್ನ ಅಗಸ್ತ್ಯ ಋಷಿ ನಿರ್ಮಿಸಿದ್ದಾನೆಂದು ನಂಬಿಕೆ ಇದೆ. ಲೇಪಾಕ್ಷಿ ದೇವಾಲಯಕ್ಕೆ ಸಂಬಂಧಿಸಿದ ಮತ್ತೊಂದು ರೋಚಕ ಕಥೆಯೆಂದರೆ, ಒಮ್ಮೆ ವಿಷ್ಣುವಿನ ಭಕ್ತ ಮತ್ತು ಶಿವನ ಭಕ್ತನ ನಡುವೆ ದೊಡ್ಡ ಚರ್ಚೆ ಪ್ರಾರಂಭವಾಯಿತು. ಈ ಚರ್ಚೆಗೆ ಸರಿಯಾದ ಉತ್ತರವನ್ನ ನೀಡಲು ಅಗಸ್ತ್ಯ ಮುನಿಗಳು ಧ್ಯಾನಕ್ಕೆ ಕುಳಿತುಕೊಳ್ಳುತ್ತಾರೆ. ಧ್ಯಾನದಿಂದ ಹೊರಬಂದ ನಂತರ ಅಗಸ್ತ್ಯ ಮುನಿಗಳು ಇವರಿಬ್ಬರ ಚರ್ಚೆಗೆ ಕಡಿವಾಣ ಹಾಕುತ್ತಾರೆ. ವಿಷ್ಣು ಮತ್ತು ಶಿವ ಪರಸ್ಪರ ಪೂರಕರು ಎಂಬುದನ್ನ ಭಕ್ತರಿಗೆ ಅರ್ಥ ಮಾಡಿಸುತ್ತಾರೆ. ಈ ಸ್ಥಳದಲ್ಲಿನ ರಘುನಾಥೇಶ್ವರ ದೇವಾಲಯದ ಬಳಿ ವಿಷ್ಣುವಿನ ಅದ್ಭುತ ರೂಪವನ್ನ ನಾವು ನೋಡಬಹುದಾಗಿದೆ. ಈ ಸ್ಥಳದಲ್ಲಿ ಶಿವನನ್ನ ಮತ್ತು ವಿಷ್ಣುವನ್ನ ರಘುನಾಥ ಸ್ವಾಮಿ ಎಂದು ಪೂಜಿಸಲಾಗುತ್ತೆ. ಪುರಾಣಗಳು ಹೇಳುವಂತೆ ಒಮ್ಮೆ ರಾವಣನು ಸೀತಾದೇವಿಯನ್ನ ಅಪಹರಿಸಿಕೊಂಡು ಹೋಗುವಾಗ ಜಟಾಯು ಎನ್ನುವ ಪಕ್ಷಿಯು ರಾವಣನನ್ನ ಅಡ್ಡ ಹಾಕಿ ಸೀತೆಯನ್ನ ಕಾಪಾಡಲು ಮುಂದಾಯಿತು. ಜಟಾಯು ಪಕ್ಷಿಯು ರಾವಣನೊಂದಿಗೆ ಹೋರಾಡುವಾಗ ಸಾಕಷ್ಟು ಗಾಯಗೊಂಡ ಪಕ್ಷಿಯು ಹಾರಲಾಗದ ಆಕಾಶದಿಂದ ಇದೇ ಸ್ಥಳದಲ್ಲಿ ಬಿದ್ದು ನೋವಿನಿಂದ ಹೊರಳಾಡುತ್ತಿತ್ತು. ಅದೇ ಸಂದರ್ಭದಲ್ಲಿ ರಾಮನು ಸೀತೆಯನ್ನ ಹುಡುಕಿಕೊಂಡು ಅದೇ ದಾರಿಯಲ್ಲಿ ಬರುತ್ತಿರುವಾಗ ಲೇಪಾಕ್ಷಿ ಎಂದು ಕೂಗುತ್ತಾನೆ. ಲೇಪಾಕ್ಷಿ ಎಂದರೆ ಎದ್ದೇಳು ಎಂದರ್ಥ. ಆದ್ದರಿಂದ ಈ ಸ್ಥಳಕ್ಕೆ ಲೇಪಾಕ್ಷಿ ಅನ್ನುವ ಹೆಸರು ಬಂದಿದೆಯಂತೆ. ಲೇಪಾಕ್ಷಿ ದೇವಾಲಯದಲ್ಲಿನ ನೇತನಾಡುವ ಸ್ತಂಭಗಳ ಬಗ್ಗೆ ಒಂದು ಸಂಪ್ರದಾಯವಿದೆ. ಸಾಮಾನ್ಯವಾಗಿ ಭಕ್ತರು ಇಲ್ಲಿ ನೇತನಾಡುವ ಕಂಬದ ಕೆಳಗಿರೋ ಜಾಗದಿಂದ ಬಟ್ಟೆಯನ್ನ ಹಾಕಿ ತೆಗೆಯಲಾಗುತ್ತೆ. ಈ ರೀತಿ ಮಾಡೋದ್ರಿಂದ ಆತನ ಜೀವನದಲ್ಲಿ ದುಃಖಗಳು ಬರುವುದಿಲ್ಲವೆಂದು ನಂಬಿಕೆ ಇದೆ ಹಾಗೂ ಆತನ ಕುಟುಂಬದಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಯಾಗುತ್ತೆ ಎಂದು ಹೇಳಲಾಗಿದೆ. ಅಂದಾಗೆ ಒಮ್ಮೆ ಆದ್ರೂ ಈ ದೇವಸ್ಥಾನಕ್ಕೆ ನೀವು ಭೇಟಿ ಕೊಟ್ಟಿದ್ರಾ? ಈ ದೇವಸ್ಥಾನದ ಬಗ್ಗೆ ತಿಳಿದುಕೊಂಡಿದ್ರಾ? ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.